ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ವಿವೇಕ ದೀಪಕ್ ವಾಲಿ ಫೌಂಡೇಶನ್ ವತಿಯಿಂದ ಅವರ ಕಾರ್ಯಾಲಯದಲ್ಲಿ ವಿಘ್ನ ನಿವಾರಕ ಪರಿಸರ ಸ್ನೇಹಿ ಗಣಪನ ಪ್ರತಿಷ್ಠಾಪನೆ ಮಾಡಿದ್ದು, ಸಂಸದರಾದ ಸಾಗರ ಖಂಡ್ರೆ ಹಾಗೂ ಯುವ ಮುಖಂಡರಾದ ವಿವೇಕ ದೀಪಕ್ ವಾಲಿಯವರು ವಿಘ್ನ ನಿವಾರಕನಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಂಡರು. ಪರಿಸರ ಪ್ರೇಮಿಯಾದ ವಿವೇಕ ದೀಪಕ್ ವಾಲಿಯವರು ಗಣೇಶ ಹಬ್ಬದ ಪ್ರಯುಕ್ತ ಕಳೆದ 7-8 ವರ್ಷಗಳಿಂದ ಅವರ ಕಾರ್ಯಾಲಯದಲ್ಲಿ ಗಣಪನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದು, ಅದರಲ್ಲಿ ಕಳೆದ 5 ವರ್ಷಗಳಿಂದ ಪರಿಸರ ಸ್ನೇಹಿ ಮಣ್ಣಿನ ಗಣಪನ ಪ್ರತಿಷ್ಠಾಪನೆಯನ್ನು ಮಾಡಿ ಪರಿಸರ ಸ್ನೇಹಿ ಗಣೇಶೋತ್ಸವ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಮೂಲಕ ಪರರಿಗೂ ಕೂಡ ಮಾದರಿಯಾಗ್ತಾ ಇದ್ದಾರೆ. ಈ ಬಗ್ಗೆ ಸಂಸದರಾದ ಸಾಗರ್ ಖಂಡ್ರೆ ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ವಿವೇಕ ದೀಪಕ್ ವಾಲಿ ಫೌಂಡೇಶನ್ ವತಿಯಿಂದ ಪ್ರತಿಷ್ಠಾಪಿಸಲಾದ ಮಣ್ಣಿನ ಗಣಪನಿಗೆ ಇವತ್ತು ಪೂಜೆ ಮಾಡಿ ಆಶೀರ್ವಾದ ಪಡೆದಿದ್ದು ಖುಷಿ ತಂದುಕೊಟ್ಟಿದೆ ಎಂದು ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಸಂಸದರಾದ ಸಾಗರ್ ಖಂಡ್ರೆ ಅವರು ಈ ಮೂಲಕ ತಿಳಿಸಿದರು. ಈ ಕುರಿತಾಗಿ ವಿವೇಕ್ ದೀಪಕ್ ವಾಲಿಯವರು ಮಾತನಾಡಿ, ನಮ್ಮಗಳ ಪ್ರೀತಿಯ ಆಹ್ವಾನದ ಮೇರೆಗೆ ಸಾಗರ ಖಂಡ್ರೆ ಅವರು ಕಚೇರಿಗೆ ಬಂದು ಗಣಪನ ಪೂಜೆ ಸಲ್ಲಿಸಿದ್ದು, ಆ ವಿಘ್ನ ನಿವಾರಕ ಯುವಕರಿಗೆ ಮಾದರಿಯಾಗಿರುವ ಸಂಸದ ಸಾಗರ ಖಂಡ್ರೆ ಅವರ ನೇತೃತ್ವದಲ್ಲಿ ಅಭಿವೃದ್ಧಿ ಕೆಲಸಗಳಾಗುವಂತೆ ಆಶೀರ್ವದಿಸಲಿ, ಅವರಿಗೆ ದೇವರು ಆಯು ಆರೋಗ್ಯ ನೀಡಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೀಪಕ್ ಅಷ್ಟಗೀಕರ್, ವಿವೇಕ್ ಚಿಲ್ಲರ್ಗಿ, ರಮೇಶ್ ಮರ್ಜಾಪುರ್, ಮನೀಶ್ ಕುಲಕರ್ಣಿ, ಆಕಾಶ ಕೋಡಿಗೆ, ಸಾಯಿಕುಮಾರ್, ಪ್ರಜ್ವಲ್ ಯಳಸಂಗಿ, ಪೃಥ್ವಿರಾಜ್, ಸಾಯಿಕುಮಾರ್ ಮಡಿವಾಳ್, ಸಚಿನ್ ಮಲ್ಕಾಪುರೆ, ಶಿವಕುಮಾರ್, ತುಷಾರ್ ಪಾಂಚಾಳ್, ಸಚಿನ್ ಸುತಾರ್, ನಾಗೇಶ್ ಕಮಠಾಣೆ ಸೇರಿದಂತೆ ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ನ ಸಿಬ್ಬಂದಿ ವರ್ಗದವರು ಹಾಗೂ ವಿವೇಕ್ ದೀಪಕ್ ವಾಲಿ ಅವರ ಬಂಧು ಮಿತ್ರರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
मुक्ताफळाची. जय देव जय देव जय मंगलमूर्ती, दर्शन मात्रे मन स्मरणा कुंकुम केशरा, हिरे जडिता मुकुट शोभा तोभरा, चुणचुण केनो पुरे चरणी घागरिया. जय देव जय देव कामना पूर्ती. जय देव जय देव कर्पूर गौरं करुणावतारं संसारसारं भुजगेन्द्र इंद्रिय प्रतिष्ठति सत्यवन्दाज्ञो सत्यहस्तो मनोवाञ्छा फलसिद्धिर.
ಒಬ್ಬೊಬ್ರು ರಾಜೇಶ್ ಒಬ್ಬೊಬ್ರು ರಾಜೇಶ್.
ಗೌರಿ ಗಣೇಶ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ ವತಿಯಿಂದ ಪರಿಸರ ಸ್ನೇಹಿ ಗಣೇಶ್ ಅವ್ರು ಕೂಡಿಸಿದ್ದಾರೆ. ನನಗೆ ಬಂದು ಪೂಜೆ ಮಾಡಿ ಆಶೀರ್ವಾದ ಮಾಡ್ಲಿಕ್ಕೆ, ನನಗೆ <clears throat> ಆಶೀರ್ವಾದ ತಗೊಳ್ಳೋಕ್ಕೆ ನನಗೆ ಆಹ್ವಾನ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಅವರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ, ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ, ನಮ್ಮ ರಾಜ್ಯ ಹಾಗೂ ರಾಷ್ಟ್ರದ ಮಹಾಜನತೆಗೆ ಎಲ್ಲರಿಗೂ ನಾನು ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ನಾನು ಕೋರುತ್ತೇನೆ.
ನಮ್ಮ ನೂತನವಾಗಿ ಆಯ್ಕೆಯಾಗಿರುವ MP ಸಾಹೇಬರು ಸಾಗರ್ ಖಂಡ್ರೆ ಅವರು ಬೀದರಲ್ಲಿ ಇದ್ದರು ಕಳೆದ 2-3 ದಿನಗಳಿಂದ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಕರೆ ಮಾಡಿ ಕೇಳ್ಕೊಂಡೆ, ತಾವು ಬರಬೇಕು, ನಾವು ಒಂದು ಚಿಕ್ಕ ವಿಗ್ರಹನೇ ಮಾಡಿದ್ದೀವಿ, ಆದರೆ ಪರಿಸರ ಸ್ನೇಹಿ ಮಾಡಿದ್ದೀವಿ. ಸೊ ತಾವು ಬಂದು ಆಶೀರ್ವಾದ ಪಡ್ಕೊಳ್ಳಬೇಕು ಅಂತ ವಿನಂತಿಸಿದ್ದೆ. ಅವರು ನಾ ಕರೆ ಮಾಡಿದ್ದಕ್ಕೆ ಬಂದು ಪೂಜೆ ಸಲ್ಲಿಸಿದ್ರು. ತುಂಬ ಖುಷಿ ಆಯಿತು. ದೇವರಲ್ಲಿ ಅದೇ ಪ್ರಾರ್ಥಿಸ್ತೀನಿ, ನಮ್ಮ MP ಸಾಹೇಬ್ರಿಗೆ ದೇವರು ಇನ್ನಿಷ್ಟು ಶಕ್ತಿ ಕೊಟ್ಟು ನಮ್ಮ ಬೀದರ್ ಡಿಸ್ಟಿಕ್ಗೆ ಇನ್ನೂ ಅಭಿವೃದ್ಧಿ ಮಾಡೋಂಥ ಶಕ್ತಿ ಕೊಡಲಿ ಮತ್ತು ಗಣಪತಿ ದೇವರು ಎಲ್ಲರಿಗೂ ಒಳ್ಳೆ ಶಕ್ತಿ ಸಾಮರ್ಥ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ವಿವೇಕ್ ದೀಪಕ್ ವಾಲಿ. Thank you.